ಅಮ್ಮ, ಇವಾಗ ಆರಾಧ್ಯವರು ಏನಾಗ್ಬೇಕು ನಿಮಗೆ?
ಹುಷಾರೇ ಇಲ್ಲ ಸರ್. ಹಾಂ, ಅಣ್ಣನ ಮಗ.
ಇವಾಗ ಹೆಲ್ತು ತುಂಬ ಪ್ರಾಬ್ಲಮ್ ಆಗಿತ್ತು ಅವ್ರಿಗೆ, ಯಾರೂ ಇಲ್ಲ ಅಂದ್ಬಿಟ್ಟು ಇವರು ನಮ್ಮ ಸರ್ ಒಬ್ಬರು ತಂದು ಇಲ್ಲಿ ಆಶ್ರಮದಲ್ಲಿ ಬಿಟ್ಟಿದ್ರು.
ಹಾಂ
ಒಂದು ವಾರದಿಂದ ಸೀರಿಯಸ್ ಆಗಿ ಅವರು ತುಂಬ ಹೆಲ್ತ್ ಕಂಡೀಷನ್ ಸರಿ ಇಲ್ದಲೇ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ವಿಕ್ಟೋರಿಯಾದಲ್ಲಿ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ.
ಹಾಂ ಹಾಂ ಹಾಂ
ಆದರೂ ಕೂಡ ಒಂದು ವಾರದಿಂದ ICU ಇದ್ದರು, ಅವರು ಇದಾಗಿಲ್ಲ. ಇವತ್ತು ಡೆತ್ ಆಗಿದ್ದಾರೆ ಬೆಳಿಗ್ಗೆ.
ಹಾಂ.
ಈಗ ಅವ್ರಿಗೆ ಸಂಬಂಧಪಟ್ಟವರು ಅಪ್ಪ ಅಮ್ಮ ಯಾರಾದರೂ ಇದ್ದಾರಾ?
ಇಲ್ಲ ಬಿಡಿ, ಯಾರೂ ಇಲ್ಲ,
ಸಂಬಂಧಿಕರು?
ನಾವಷ್ಟೇ,
ನೀವೇನಾಗಬೇಕಮ್ಮ?
ಅವ್ರ ಅತ್ತೆ.
ಅತ್ತೆ ಆಗಬೇಕಾ?
ಹಾಂ,
ನೀವೇನಾದರೂ ಜವಾಬ್ದಾರಿ ತಗೋತೀರಮ್ಮ?
ಏನ್ ಹೇಳಿ ಜವಾಬ್ದಾರಿ ಅಂದ್ರೆ?
ಜವಾಬ್ದಾರಿ ಅಂದರೆ ಈಗ ಅವ್ರದ್ದು ಅಂತ್ಯ ಸಂಸ್ಕಾರ ಮಾಡೋದಾಗಿರ್ಬೋದು, ಇನ್ನೊಂದು ಏನಾದರೂ ನೀವು ತಗೊಳ್ತೀರಾ?
ಅವೆಲ್ಲ ಆಗಲ್ಲ ಬಿಡಿ ಸರ್, ನಮ್ಗೆ
ಹೋಗ್ಲಿ, ಬಂದು ನೋಡ್ತೀರಾ ಅಮ್ಮ?
ನೋಡಕ್ಕಂತೂ ಆಗಲ್ಲ ಬಿಡಿ, ಬನ್ನಿ ಆಗಲ್ಲ.
ನೋಡೋಕ್ಕೂ ಆಗಲ್ವಾ? ಯಾಕಮ್ಮ ಈ ಒಂದು ಪರಿಸ್ಥಿತಿಲಿ ಅಷ್ಟೊಂದು ಗಟ್ಟಿ ಮನ್ಸು ಯಾಕೆ ಮಾಡ್ತೀರಾ?
ನಮಗೆ ಬರಕ್ ಆಗ್ಬೇಕಲ್ಲ, ತುಮಕೂರಲ್ಲಿ ಇರೋದು ನಾವು.
ತುಮಕೂರು ಎಷ್ಟು ದೂರ ಇದೆಯಮ್ಮ nelamangala ದಿಂದ? 20-45 ನಿಮಿಷ ಜರ್ನಿ.
ಹಾ, ಆಗ್ಲಿ, ಆಗ್ಬೇಕಲ್ಲ.
ಬರೋಕ್ಕಾಗಲ್ವಾ?
ಯಾವಾಗ ಬಂದು ಸೇರ್ಕೊಂಡ್ರು ನಿಮ್ಮ ಆಶ್ರಮಕ್ಕೆ?
ಅದು ಬಿಡಿ, ಅದು ಯಾವಾಗ ಬಂದು ಸೇರಿದ್ರು ಅದೆಲ್ಲ ಆಮೇಲೆ ನಾನು ಹೇಳ್ತೀನಿ. ಇವಾಗ ಡೆತ್ ಆಗಿದ್ದಾರೆ, ಇವಾಗ ಅವ್ರದ್ದು ಈಗ ಅವ್ರ ಕಾರ್ಯ ಮಾಡಬೇಕು, ಮಾಡ್ತೀರೋ ಹೇಗೆ ಅಮ್ಮ ನೀವು ಬಂದು?
ಹಾ, ನಮ್ಗೆ ಆಗಲ್ಲ, ನೀವೇ ಮಾಡ್ಬಿಡಿ ಸರ್.
ಹೌದಾ?
ಹಾ,
ಹ್ಞೂ ಹ್ಞೂ. ಅವ್ರಿಗೆ ನಿಮಗೆ ಮಕ್ಕಳು ಯಾರೂ ಇಲ್ವಮ್ಮ?
ಇಬ್ರು ಹೆಣ್ಮಕ್ಳಿದ್ದಾರೆ, ಮದುವೆ ಮಾಡಿ ಕೊಟ್ಬಿಟ್ಟಿದ್ದೀವಿ.
ಹಾಂ, ಅವರು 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 ಕೂಡ ಬರಲ್ವಾ?
ಯಾರು ಬರಕ್ ಆಗಲ್ಲ ಇವಾಗ.
ಯಾರೂ ಬರೋಕ್ಕಾಗೋದಿಲ್ಲ. ಕೊನೆದಾಗ ಅವ್ರನ್ನ ನೋಡೋಕ್ಕೂ ಇಷ್ಟ ಇಲ್ಲ.
ಈ ಆಗಲ್ಲ ಬರಕ್ ಆಗಂಗಿಲ್ಲ, ನಾವೇ ಬರ್ತಾ ಇದ್ದೀವಿ.
ಸರಿ ಅಮ್ಮ, ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಹಾ, ಆಯ್ತಪ್ಪ.
Thanks ಅಮ್ಮ, thanks.
ಹಾ.
ಮಾನವೀಯತೆ ಮನುಷ್ಯತ್ವಕ್ಕೆ ಬೆಲೆ ಕೊಡಿ. ಇರೋವರೆಗೂ ನಾಲ್ಕು ಜನ ಒಳ್ಳೇದು ಮಾಡಿ. ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬೇಡಿ.
ಜನರ ಸರಿ ಸಮ, ಇಲ್ಲಿ ಮರಣ ಸರಿ ಸಮ, ಬದುಕು ಹಂಚಲಿಲ್ಲ ಯಾಕೆ ಎಲ್ಲರೂ ಸಮ ಸಮ.